ಹೆಂಗದ?
ಚಿಕ್ಕಯ್ಯವ್ರು ನೋಡ್ರಿ 74 ಕೆಜಿ. ವೆರಿ ಗುಡ್. ಚಪ್ಪಾಳೆ ಚಪ್ಪಾಳೆ ಬರ್ಲ್ರಿ. ಹಾ, ಈಗ ಅವರು ಸುರೇಶ್ ಬಿಸ್ಲ. ಹಾ, ಅಡ್ಡಿ ಇಲ್ಲ, ಶಬಾಷ್. ಈಗ 75 ಕೆಜಿ ಕಲ್ಲಿ ನೋಡ್ರಿ ನಮ್ಮ.
75 ಕೆಜಿ.
ಶಬಾಷ್ ಶಬಾಷ್, 75 ಕೆಜಿ. ಇದು ಹೊಸ ವಿಧಾನ ಅಂತ ಹೇಳಕತ್ತಾರ ಗೌಡ್ರೀಗ, ಆದ್ರೂ ಅವ್ರಿಗೆ ಧನ್ಯವಾದಗಳನ್ನ ಅರ್ಪಿಸೋಣ. ರಿಯಾಜ್ ಮತ್ತು ಅರುಣ್ ಅವ್ರು ಹಂಗ ಹಿಂದ ರೆಡಿ ಒಳಗಿರ್ಬೇಕು ನೀವು.
75 ಕೆಜಿ. 75 ಕೆಜಿ.
ಹಾ, ಹಿಂದ ಹಂಗ ಅವ್ರಿಗೆ ತಯಾರಿ ಮಾಡಿ ಕೊಡ್ರಿ. ನಮ್ಮ ಕಮಿಟಿ ಅವ್ರು ಹಂಗ ಹಿಂದ ರೆಡಿ ಮಾಡಿ ಕೊಡ್ರಿ, ಸ್ವಲ್ಪ ದೂರ ಸರ್ರಿ. ಇವರು ಸುರೇಶ್ ಕೆಜಿ ಐತ್ ನೋಡ್ರಿ, 78 ಕೆಜಿ ಐತ್ ನೋಡ್ರಿ. ಚಿಕ್ಕಯ್ಯ ಅವ್ರದ್ದು 78 ಕೆಜಿ. ಹಾ, ಅಡ್ಡಿ ಇಲ್ಲಪ್ಪ, ಅಡ್ಡಿ ಇಲ್ಲ. ಚಪ್ಪಾಳೆ ಚಪ್ಪಾಳೆ ಬರ್ಲ್ರಿ.
78 ಕೆಜಿ.
ಹಾ, ನಮ್ಮ ಸುರೇಶ್ ಬಿಸ್ನಾಳ್ ಅವರು 78 ಕೆಜಿ. ಅಡ್ಡಿ ಇಲ್ಲಪ್ಪ, ಅಡ್ಡಿ ಇಲ್ಲ. ಚಪ್ಪಾಳೆ ತಡ್ರಿ, ಚಪ್ಪಾಳೆ ತಡ್ರಿ ನೋಡ್ರಿ ಅವ್ರಿಗೆ ಹುರುಪು ಕೊಡ್ರಿ. ದುಶ್ಚಟಗಳನ್ನು ನೀವು ಬಿಟ್ರಿಪ್ಪ ಅಂತಂದ್ರೆ ಇಂಥ ಶಕ್ತಿಶಾಲಿ ಸುರೇಶ್ ಬಿಸ್ನಾಳ್ ಅವರು 80 ಕೆಜಿ.
ಸುರೇಶ್ 80 ಕೆಜಿ.
ಅಡ್ಡಿ ಇಲ್ಲಪ್ಪ, ಅಡ್ಡಿ ಇಲ್ಲ. ವೆರಿ ಗುಡ್. ಹಾ, ಚಪ್ಪಾಳೆ ಚಪ್ಪಾಳೆ ಬರ್ಲಿ. ಸರಿ ಸರಿ.
80 ಕೆಜಿ.
ಹಾ ಹಾ, 80 ಕೆಜಿ ಎತ್ತಾಕತ್ತಾರ ನೋಡ್ರಿ ಈಗ ಅರುಣ್ ಬಿಸ್ನಾಳ್. ಅಡ್ಡಿ ಇಲ್ಲ, ಅಡ್ಡಿ ಇಲ್ಲ. ಹಾ, ಶಬಾಷ್. ಹಾ, ಚಪ್ಪಾಳೆ ತಡ್ರಿ ನೀವು ಎತ್ತಾರ.
ಒಂದೇ ಊರ ಖರೆ ಕಾಂಪಿಟೇಷನ್ ಇಬ್ರು
ಮಾಡ್ತಾರ. ಮತ್ತೆ ಇದು ಕಾರ್ಯಕ್ರಮ ನೋಡ್ಲಾಕ 2 ನಿಮಿಷ 10 ನಿಮಿಷ ಒಂದು ಪೈಲ ಒಂದು 10 ನೋಡಾಕ ಟೈಮಿಂಗ್ ಅಲ್ಲದೆ ಖರ ಅವನು ಮೆಹನತ್ 5-5 ವರ್ಷ ಐತ್ರಿ.
82 ಕೆಜಿ.
ಅವಾಗ ಬಂದ್ ಇಷ್ಟ ಕಲ್ ಎತ್ತೋತಾರ ಅವ್ರು ಹೋಗಿ ಅವನ ಮುಂದ. ಅಂದ್ರೆ ಇದು 5 ವರ್ಷ ಸತತ ಪ್ರಾಕ್ಟೀಸ್ ಮಾಡ್ದಾಗ ಇಲ್ಲಿ ಬಗ್ಗೆ ನಿಮಗ್ ಗೊತ್ತದಕ್ಕೆ ನಾ ಯಾವ ರೀತಿ ನೆಗುತ್ತೀನಿ ಅನ್ನೋದು.
82 ಕೆಜಿ.
ನಾ ಯಾಕೆ ಆ ರೀತಿ ನೆಗುತ್ತೀನೋ ಬರ್ತೀನಿ ಅಂದ್ರ ಪ್ರತಿಯೊಂದು ಊರಾಗನು ನಮದ್ ನಂತರ ಹುಡುಗರು ತಯಾರಾಗಬೇಕು ಈ ಉದ್ದೇಶದಿಂದ ನಾ ಬರ್ತೀನಿ. ಈಗ ಮಾಜಿ ಪೈಲ್ವಾನ್ರಿ ಈಗ ಹೇಳಿದ್ರಿ ಹೆಸರು, ಅವ್ರ ಸೈಕಲ್ ದಿಂದ ಅವ್ರು ಅಲ್ಲಿ ಬರ್ತಾರೆ ಅಂತ ಹೇಳಿ, ಅದು ಅವ್ರ ಬಗ್ಗೆ ಒಂದು ದೊಡ್ಡ ಮಾತು ಹೇಳ್ಬೇಕಂದ್ರ ಇವತ್ತು ನಾವು ಕಾರ್ ಗಾಡಿಯಾಗ ಬಂದ್ರು ನಾವು ಬೇಜಾರಾಗ್ತದ. 80
ಅವ್ರ ಯಾರ್ಯಾರ ಹೆಸರು ಇದಾರಿಲ್ಲ ಅವ್ರು ಎತ್ತ ಬಿಡ್ಬೇಕು ನೀವು ಅಂದ್ರ ಪೈಲ್ವಾನ್ರಿ ನಾವು ಗೌರವ
84 ಕೆಜಿ.
ಕೆಜಿ
ಕೊಟ್ಟಂಗ. ಸುರೇಶ್ ಬಿಸ್ನಾಳ್ ಅವರು.
ನೋಡೋಣ ಏನೇನ್ ಮಾಡ್ತಾರ, ಯಾಕಂದ್ರ ಬಹಳ ವೇಟ್ ಜಾಸ್ತಿ ಐತಿದ.
ಹಾ,
ಶಬಾಷ್,
ಶಬಾಷ್!
ಇದು ಇದು ಹೋಗಿ ಹೋಗಿ ಬಾ ನೋಡು ಬಾ ತಣ್ಣ.
84. ಶಬಾಷ್ ಶಬಾಷ್.
ಈಗ ಫೈಟ್ ಐತಿ ನೋಡ್ರಿ, ರಿಯಾಜ್ ಮತ್ತು ಪ್ರವೀಣ್ ಫೈಟಿಂಗ್ ಅದು.
84 ಕೆಜಿ.
84 ಕೆಜಿ ಐತಿ ನೋಡ್ರಿ ಅದು. ಚಕ್ಕರ್ನ ಹಾ ಕೆತ್ತ ಪ್ರಶ್ನೆ. ಹಾ ವಾ ವಾ ಶಬಾಷ್.
ಶಬಾಷ್ ಶಬಾಷ್. ಚಪ್ಪಾಳೆ ಬರ್ಲಿ, ಜೋರ್ ಬರ್ಲಿ ಚಪ್ಪಾಳೆ ಇರ್ಲಿ.
ಹೋಗಿ ಹೋಗಿ ಎಲ್ಲೆಲ್ಲ ಹೊಡ್ಕೊಂಡವ್ ನೀ.
ಶಬಾಷ್ ಶಬಾಷ್ ಶಬಾಷ್.
ಹಾ
ಹಾ ಹಾ ಆಗ್ಯಾರ ಆಗ್ಯಾರ. ಹಾ ಶಬಾಷ್, ಚಪ್ಪಾಳೆ ತಡ್ರಿ. ಬರ್ರಿ. ಸುನಿಲ್ ಬಿಸ್ನಾಳ್ ಅವ್ರದ್ದು 80 ಕೆಜಿ ನೋಡ್ರಿ, 80 ಕೆಜಿ. ಅಡ್ಡಿ ಇಲ್ಲ ಅಡ್ಡಿ ಇಲ್ಲ. ಶಬಾಷ್, ಚಪ್ಪಾಳೆ.
80 ಕೆಜಿ.
ಶಬಾಷ್.
ಶಬಾಷ್ ಶಬಾಷ್. ಚಪ್ಪಾಳೆ ತಡ್ರಿ ಹಂಗ ಹಿಂದ ಸ್ವಲ್ಪ ಹಿಂದ.
ಹತ್ತು ಮುಂದಿನ ಕಾಲ.
ಹಾ ನೋಡ್ರಿ, 86 ಕೆಜಿ ಬಂದ್ರ ನೋಡ್ರಿ, ಹಿಂದ ಅದಾರ ನೋಡ್ರಿ, ಹಿಂದ
86 ಕೆಜಿ.
ಹಾ ಈ ಕಡೆ ರಿಯಾಜ್ ಕಡೆ ಲಕ್ಷ ಕೊಡ್ರಿ ಜರ.
ಅದಾರ.
86 ಕೆಜಿ ಸಿಡಿ ಹಾಕ್ತಾನೋ ಕೂತ್ ನಿಗುತ್ತಾನ ನೋಡೋಣ. ಮೊಳಕಾಲ್ ಹತ್ತದ. ಹಾ ಇರ್ಲಿ. ಹಾ ಹೋಗಿ
ಹಾ ಹಾ
82 ಕೆಜಿ.
ಮತ್ತೊಂದೇನಂದ್ರ ಶಬಾಷ್.
ಬೇರೆ ನೋಡ್ರಿ, ಚಪ್ಪಾಳೆ ತಡ್ರಿ ಜೋರಾಗ.
ಈಗ ಫುಲ್ ಬಿರ್ಸಿ ಬಿದ್ದೈತ್ರಿ ಬಿಸ್ನಾಳ್ ಬೀಳಗಿ ತಾಲೂಕು.
88 ಕೆಜಿ.
ಶಬಾಷ್ ಶಬಾಷ್. ಹೋಗಿ ಜರ ತೋರಿಸ್ರು ಒಳಗಿನ ಪವರ್. ಹಾ ಒಬ್ಬ ಆಯ್ತು. ಹಾ ಮೂರು ಆವಾಜ್ ಕೊಡ್ರಿ ಎಲ್ಲಾರು ಸ್ವಲ್ಪ ಮಾಡ್ರಿ. ಹಾ ಯಾಕ ಯಾಕ ರಿಯಾಜ? ಹಾ ಹೋಗಿ. ಹಾ ನಾಗೂರು ಪೈಲ ನೋಡ್ ರೂಪಾಯಿ ನೋಡ. ಶಬಾಷ್ ಶಬಾಷ್ ಕಂದ 90 ಹೊಡತ್ ನೋಡ್ರಿ ಅವ. ಇನ್ನೊಂದ್ ಸ್ವಲ್ಪ ಬಿರ್ಸ್ಲೆ. ಪ್ರವೀಣ ಜನ ಹಂಗ ಹೊರಪ್ ಹಾಕ್ರಿ ಪ್ರವೀಣ್ಗ.
86 ಕೆಜಿ.
ಅವನು ಪ್ರಶ್ನೆ ಆಗುತ್ತ ಹಾಕ ಪ್ರವೀಣ. ಶಬಾಷ್ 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 ಬೆಸ್ಟ್. 92 ಕಲ್ ಸೈಡ್ ತೆಗೀರಿ, ಅಲ್ಲಿ ಮತ್ತೊಂದು ಕಲ್ ಹತ್ಕೋರಿ. ಅವಾಜ್ ಕೊಡ್ರಿ, ಹೊರಪ್ ಕೊಡ್ರಿದ್ರ.